Anchor Priyanka Chitragar YouTube ಚಾನಲ್ಗೆ ಸ್ವಾಗತ.
ಬಿಗ್ ಬಾಸ್ ಖ್ಯಾತಿಯ ನಟಿ divya uruduga ಒಂದು ಒಳ್ಳೆ ಕತೆಗೆ ನಾಯಕಿಯಾಗಿದ್ದಾರೆ. ನಿನಗಾಗಿ ಹೆಸರಿನ ಈ ಸೀರಿಯಲ್ ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗಬೇಕಿದೆ. ಅದಕ್ಕೂ ಮೊದಲೇ ಸೀರಿಯಲ್ ಪ್ರೋಮೋ ಹೆಚ್ಚು ಗಮನ ಸೆಳೆಯುತ್ತಿದೆ. ರಚನಾ ಎನ್ನುವ ಒಬ್ಬ ಸಿನಿಮಾ ನಾಯಕಿ ನಟಿಯ ಕಥೆ ಇದಾಗಿದೆ. ಅಮ್ಮನ ಪ್ರೀತಿಯ ಒತ್ತಾಯಕ್ಕೆ ಬಣ್ಣ ಹಚ್ಚುವ ರಚ್ಚು ಕತೆ ಇದಾಗಿದೆ. ಇಲ್ಲಿ ಒಬ್ಬ ಸ್ಟಾರ್ ನಟಿಯ ಬದುಕು ಕಟ್ಟಿಕೊಡುವುದನ್ನು ಈ ಸೀರಿಯಲ್ನಲ್ಲಿ ತೋರಿಸಲಾಗಿದೆ. ಈ ಸೀರಿಯಲ್ನಲ್ಲಿ ಆನೆ ಹತ್ತುವ ಒಂದು ದೃಶ್ಯ ಕೂಡ ಬರುತ್ತದೆ. ಅದನ್ನ ತುಂಬಾನೇ ಚೆನ್ನಾಗಿ ಸುಂದರವಾಗಿ divya uruduga ಮಾಡಿದ್ದಾರೆ. ಮಹಾರಾಣಿ ಗೆಟಪ್ನಲ್ಲಿಯೇ ಇರೋ divya uruduga ಇಲ್ಲಿ ತುಂಬಾನೇ ಚೆನ್ನಾಗಿ ಕಾಣಿಸಿಕೊಂಡಿದ್ದಾರೆ. ಅದರ ಒಂದು ಝಲಕ್ ವಿಡಿಯೋ ಇಲ್ಲಿದೆ ನೋಡಿ.
ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.